ದಿನಾಚರಣೆಯ ಶುಭಾಶಯಗಳು. ಆ ಆ, ಎಲ್ಲದಕ್ಕೂ ಮುಂಚೆ ಆನಂದ್ ಅವ್ರಿಗೆ ನಾನು ಆ, ಧನ್ಯವಾದನ ಹೇಳ್ತೀನಿ. ಯಾಕಂದ್ರೆ ಒಂದು ತಿಂಗಳ ಹಿಂದೆಯಿಂದ ಇನ್ವೈಟ್ ಮಾಡಿದ್ದಾರೆ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮನ್ನ. ಆ, ಬಹಳ ಖುಷಿ ಆಯ್ತು ಸರ್. ಮತ್ತೆ ಈ ಆ, ಸ- ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ವಿಜಲಾಪುರ ಗ್ರಾಮ ಆ, ಶಾಲೆಯ ಶಿಕ್ಷಕರು ಹಾಗೂ ಸಿಬ್ಬಂದಿಗಳು ತುಂಬಾ ಚೆನ್ನಾಗಿ ಆರ್ಗನೈಸ್ ಮಾಡಿದೀರಾ ಈ ಒಂದು ಕಾರ್ಯಕ್ರಮನ. ಆ ಮಕ್ಕಳನ್ನ ಅವ್ರ ಡ್ಯಾನ್ಸ್ ಮತ್ತೆ ಈ ಪ್ರೋಗ್ರಾಮ್ ನ ನೋಡಿದ್ರೆ ನಮಗೆ ನಮ್ ಸ್ಕೂಲ್ ಡೇಸ್ ನೆನಪಾಗುತ್ತೆ. ನಾವು ಇದೇ ತರ ನಮ್ ಸ್ಕೂಲ್ ಡೇಸ್ ಅಲ್ಲಿ, ನಮ್ದು ಕೂಡ ಗೌರ್ಮೆಂಟ್ ಸ್ಕೂಲ್, ಅಲ್ಲಿ ಇದೇ ತರ ಡ್ಯಾನ್ಸ್ ಮಾಡಿದಿರ್ಬೋದು ಅಥವಾ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಿದಿರ್ಬೋದು, ಈ ತರ ಮಾಡ್ತಾ ಇದ್ವಿ. ಅದೆಲ್ಲ ನೆನಪಾಗ್ತಿದೆ ನನ್ಗೆ ಇವತ್ತು ಈ ಒಂದು ಕಾರ್ಯಕ್ರಮನ ನೋಡ್ತಾ ಇದ್ರೆ. ಆ ಹೇಳಿದ್ರು ಸರ್, ಆ ಸೆಗಲ್ ಫೌಂಡೇಶನ್ ಈ ಊರ್ನ ಅಂದ್ರೆ ನೆನ್ಪಿಸ್ಕೋಬೇಕು ಅಂತ. ಆ ನಾವಿಲ್ಲಿ ಕೆಲಸ ಮಾಡೋದಕ್ಕೆ ಮೇನ್ ಕಾರಣನೇ ಅವ್ರ ಈ ಊರಿನ ಜನಗಳಿರ್ಬೋದು ಅಥವಾ ಗ್ರಾಮ ಪಂಚಾಯತ್ ಇರ್ಬೋದು, ಅವ್ರ ಸಪೋರ್ಟ್. ಮುನ್ ಮೊದಲನೇದಾಗಿ ನಾವು ಕೇಳಿದಾಗ ಆನಂದ್ ಸರ್ ಬೇಡ ಅಂತಾನೆ ಅಂದಿದ್ರು. ಬಟ್ ಇಲ್ಲಿ ಊರಿನವ್ರ ಜೊತೆ ಮತ್ತೆ ಎಲ್ಲರ ಜೊತೆನೂ ಮಾತಾಡಿ, ಪಂಚಾಯತಿ ಪಿ ಡಿ ಒ ಸರ್ ಜೊತೆ ಎಲ್ಲ ಮಾತಾಡಿದ್ಮೇಲೆ ಅವರೇ ಒಪ್ಕೊಂಡು, ಇಲ್ಲ ಮೇಡಮ್, ನಿಮ್ಗೆ ಏನ್ ಸಹಾಯ ಬೇಕಾದ್ರೂ ನಾವು ಕೊಡ್ತೀವಿ, ನೀವು ಮಾಡಿ, ಅದ್ರ ಜೊತೆಗೆ ಒಂದ್ ಕಲ್ಯಾಣಿ ಕೂಡ ರೆಡಿ ಮಾಡ್ಕೊಡಿ ಅಂತ ಕೇಳಿದ್ರು ಅಷ್ಟೇ. ಅದ್ ಬಿಟ್ರೆ ಆಮೇಲೆ ಎಲ್ಲಾ ತರ ಸಹಾಯ ಮಾಡಿದ್ರು. ಆ ಕಲ್ಯಾಣಿ ಕೆಲವೊಂದ್ ಹೆಂಗಾಗುತ್ತೆ ಅಂದ್ರೆ ಸರ್, ಆ ನಮ್ ಹತ್ರ ಮಾಡೋ ಅಂತ ಶಕ್ತಿ ಇದ್ರು ಸಹ ಕೆಲವೊಂದ್ ಕಾರ್ಯಕ್ರಮಗಳನ್ನ ಮಾಡೋಕ್ ಆಗಲ್ಲ. ಯಾಕಂದ್ರೆ ನಮ್ದು ಎನ್ ಜಿ ಒ, ಸೆಗಲ್ ಫೌಂಡೇಶನ್ ಅಂದ್ರೆ ಎನ್ ಜಿ ಒ, ಸರ್ಕಾರೇತರ ಸಂಸ್ಥೆ. ಕೆಲವೊಂದು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರುತ್ತೆ, ಇಂತಹ ಕಾರ್ಯಕ್ರಮಗಳನ್ನ ಮಾತ್ರ ಮಾಡ್ಬೇಕು ಅಂತ. ಅದಕ್ಕೋಸ್ಕರ ಆ ಕೆರೆ ಅಭಿವೃದ್ಧಿ ಮಾಡುವಂತ ಕಾರ್ಯಕ್ರಮ ನಮ್ದೊಂದು ಭಾಗ ಆಗಿರೋದ್ರಿಂದ ಮಾಡ್ಕೊಟ್ವಿ. ಆ ಮತ್ತೆ ನಮ್ ಸೆಗಲ್ ಫೌಂಡೇಶನ್ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಿಂದ ಕೃಷಿ ಮತ್ತೆ ನೀರಿಗೆ ಸಂಬಂಧಪಟ್ಟಂತೆ, ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ಅನೇಕ ಕಾರ್ಯಕ್ರಮಗಳನ್ನ ಮಾಡ್ತಾ ಬಂದಿದೆ. ಕೋಲಾರದಲ್ಲಿ ಆ, ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಮಾಡ್ತಾ ಬಂದಿದೆ. ಆ ನಮ್ಮ ಆ, ಸಂಸ್ಥೆ ಇರೋದು ಹರಿಯಾಣದಲ್ಲಿ. ನಾವು ಹನ್ನೆರಡು ರಾಜ್ಯಗಳಲ್ಲಿ ಕೆಲಸಗಳನ್ನ ಮಾಡ್ತಾ ಬಂದಿದೀವಿ. ಆ ನಾವೇನೇ ಕೆಲಸ ಮಾಡಿರ್ಬೋದು, ಆ ಹೆಂಗೆ ನಾವು ಆ, ಹನಿ ಹನಿಗೂಡಿದರೆ ಹಳ್ಳ, ತೆನೆ ತೆನೆಗೂಡಿದರೆ ಬಳ್ಳ ಅಂತೀವಲ್ಲ, ಅದೇ ತರ ಯಾವ್ದೇ ಒಂದು ಕೆಲಸ ಇರ್ಬೋದು ಅಥವಾ ಮಾಡಿದ್ಮೇಲೆ ಅದು ಸರ್ವೈವ್ ಆಗ್ಬೇಕು, ಸಸ್ಟೈನ್ ಆಗ್ಬೇಕು ಅಂದ್ರೆ ಪ್ರತಿಯೊಬ್ರದ್ದು ಜವಾಬ್ದಾರಿ ತುಂಬಾ ಮುಖ್ಯ ಆಗಿರುತ್ತೆ. ಒಬ್ರು ಯಾರೋ ಒಬ್ರು ತಗೊಳ್ಳೋದಂತ ಅಲ್ಲ, ಎಲ್ಲರೂ. ಇವಾಗ ಹೆಂಗೆ ನೀವ್ ಎಲ್ಲಾ ಎಲ್ಲಾ ಇಲಾಖೆಗಳನ್ನ ಇಲ್ಲಿ ಕರ್ಸಿದೀರಾ, ಆ, ಅದೇ ತರ ಯಾವ್ದೇ ಒಂದನ್ನ ನಿರ್ವಹಣೆ ಮಾಡ್ಬೇಕು ಅಂದ್ರೆ ಎಲ್ಲರ ಕರ್ತವ್ಯ ತುಂಬಾ ಮುಖ್ಯ ಆಗಿರುತ್ತೆ. ಅದೆಲ್ಲದಕ್ಕಿಂತ ಮುಖ್ಯವಾಗಿ ಈ ಊರಿನ ಜನತೆಗಳ ಆ, ಜವಾಬ್ದಾರಿ ಮುಖ್ಯ ಇರುತ್ತೆ. ನೀವು ಅದನ್ನ ವಹಿಸ್ಕೊಂಡು ನಿಮ್ ಕೆರೆ ನಿಮ್ದು, ನಿಮ್ ಸ್ವಂತದ್ದು ಅಂತ ನೋಡ್ಕೊಂಡು ನಿರ್ವಹಣೆ ಮಾಡ್ತೀರಾ ಅಂತ ಅನ್ಕೊಂಡಿದೀವಿ. ಆ, ಈ ಒಂದು ಕಾರ್ಯಕ್ರಮಕ್ಕೆ ನನ್ನ ಇನ್ವೈಟ್ ಮಾಡಿ ಆ, ಈ ಒಂದು ಕಾರ್ಯಕ್ರಮಕ್ಕೆ ನಾನು ಭಾಗಿಯಾಗಿರೋದಕ್ಕೆ ಕಾರಣರಾದಂತಹ ಎಲ್ಲರಿಗೂ ಧನ್ಯವಾದಗಳನ್ನ ತಿಳಿಸ್ತಾ ನಾನು ಎರಡು ಮಾತನ್ನ ಮುಗಿಸ್ತೇನೆ. Thank you.